ನಮಸ್ಕಾರ. ವಿಪರೀತ ಸಾಲ ಮಾಡಿಕೊಳ್ಳುವ ರಾಶಿಗಳು, ವಿಪರೀತ ಸಾಲಗಳು, ಲೈಫ್ ಟೈಮು ಸಾಲದ ರಾಶಿಗಳು ಯಾವ್ಯಾವಪ್ಪ ಅಂದರೆ ಮಕರ ರಾಶಿ, ಕುಂಭ ರಾಶಿ, ಮೇಷ ರಾಶಿ ಲೈಫ್ ಟೈಮ್ ಸಾಲದ ರಾಶಿಗಳು. ಈ ಮಕರ ರಾಶಿಗೆ ರಾಶಿನವ್ರಿಗೆ ಸ್ವಲ್ಪ ಆಸೆ, ಆ ಬಿಸ್ನೆಸ್ ಮಾಡೋಣ, ಈ ಬಿಸ್ನೆಸ್ ಮಾಡೋಣ, ಆ ಉದ್ಯೋಗ ಮಾಡೋಣ, ಈ ಉದ್ಯೋಗ ಮಾಡೋಣ, ಆ ಬಿಸ್ನೆಸ್ಸಲ್ಲಿ ಲಾಭ, ಈ ಬಿಸ್ನೆಸ್ಸಲ್ಲಿ ಲಾಭ ಅಂತ ಮಾಡಿಬಿಟ್ಟು ಮಕರ ರಾಶಿನವರು ಸ್ವಲ್ಪ ಮೈಂಡು ಸ್ವಲ್ಪ ಫ್ಲೋಟಿಂಗ್ ಇರುತ್ತೆ, ಚಂಚಲ ಸ್ವಭಾವದವರು. ಆಸೆ, ದುಡ್ಡು ಅಫ್ಕೋರ್ಸ್ ಎಲ್ರಿಗೂ ಇರುತ್ತೆ, ಇಲ್ಲ ಅಂತಲ್ಲ. ಇವರು ಮಕರ ರಾಶಿ ಭೂತತ್ವ ರಾಶಿ, ಪೃಥ್ವಿತತ್ವ ರಾಶಿ ಅವರಿಗೆ ಭಾಳ ಆಸೆ. ಅದು ಅಲ್ಲಿ ಅಲ್ಲಿ ದುಡ್ಡು ಎಲ್ಲಿ ದುಡ್ಡು ಬರುತ್ತೆ ಇವರು ರೆಡಿ ಇರ್ತಾರೆ. ಹಿಂಗೆ ಮಾಡಿ ಸ್ವಯಂಕೃತ ಅಪರಾಧ ಮಾಡ್ಕೊಂಬಿಟ್ಟು ಇವರು ಲೈಫ್ ಟೈಮ್ ವಿಪರೀತ ಸಾಲ್ಗಾರ ಆಗ ಎಲ್ಲ ಚಾನ್ಸಸ್ ಇರುತ್ತೆ. ಕುಂಭರಾಶಿನರು ಅಷ್ಟೆ. ಇನ್ನು ಮೇಷರಾಶಿನರು ಆ ಸಂಘ ಈ ಸಂಘ, ಅಲ್ಲಿ ಕೈ ಸಾಲ ಅದು ಇದು ಅಂತ ಇವರು ಮಾಡ್ಕೊಂಬಿಟ್ಟಿರ್ತಾರೆ. ಇನ್ನು ವೃಷಭ ರಾಶಿ ಸಿಂಹ ರಾಶಿನರು ಫ್ಯಾಮಿಲಿ ಚೆನ್ನಾಗಿರಲಿ, ಗಂಡ ಹೆಂಡತಿ ಮಕ್ಕಳು ಚೆನ್ನಾಗಿರಲಿ, ಅಪ್ಪ ಅಮ್ಮ ಚೆನ್ನಾಗಿರಲಿ, ಅಮ್ಮ ಚೆನ್ನಾಗಿರಲಿ, ತಂಗಿ ಅಣ್ಣ ಅವ್ರು ಚೆನ್ನಾಗಿರಲಿ, ಇವ್ರು ಚೆನ್ನಾಗಿರಲಿ ಅಂತಂದ್ಬಿಟ್ಟು ಇವರು ವೃಷಭ ರಾಶಿ ಸಿಂಹ ರಾಶಿನರು ಸಾಲದ ಸುಳಿಗೆ ಸಿಗಾಕ್ಕೊಂಬಿಡ್ತಾರೆ. ಇನ್ನು ಕರ್ಕಾಟಕ ರಾಶಿನವರು ಮನಿಗೆ ಮಾರಿ ಊರಿಗುಪಕಾರಿ ಅಂತಾರೆ ಈ ರಾಶಿನ. ಮನಿಗೆ ಮಾರಿ ಊರಿಗುಪಕಾರಿ ಅಂತಾರೆ ಕರ್ಕಾಟಕ ರಾಶಿ ಅವರಿಗೆ. ಅರ್ಥ ಆಯ್ತಾ? ಈ ವೃಶ್ಚಿಕ ರಾಶಿನವರು ಕರ್ಕಾಟಕ ರಾಶಿನವರು ಅಷ್ಟೇ, ಬಿಸ್ನೆಸ್ಸು ಸ್ವಲ್ಪ ಓರಿಯೆಂಟೆಡ್ ಮೈಂಡ್ ಇರುತ್ತೆ, ಹುಚ್ಚು ಅವರು. ನಾನು ಅದನ್ನು ಮಾಡೋಕ್ಕೆ ಹೋಗ್ತೀನಿ, ಇದನ್ನು ಮಾಡೋಕ್ಕೆ ಹೋಗ್ತೀನಿ, ಆ ಜಾಬ್ ಮಾಡೋಕ್ಕೆ ಹೋಗ್ತೀನಿ ಅಂತಂದ್ಬಿಟ್ಟು ಇವರು ಸಾಲದ ಸುಳಿಗೆ ಸಿಗಾಕೋಣ ಅಂತ ಚಾನ್ಸಸ್ ಮೇಜರಾಗಿರುತ್ತೆ. ಇನ್ನು ಈ ಮಿಥುನ ರಾಶಿ ಕನ್ಯಾ ರಾಶಿನರು ಆ ಕಡೆ ನಾಲ್ಕು ಗ್ರಹದ ಮಧ್ಯ, ಈ ಕಡೆ ನಾಲ್ಕು ಗ್ರಹದ ಮಧ್ಯೆ ಕುಂತಿರ್ತಾರೆ ಈ ಮಿಥುನ ರಾಶಿ ಮತ್ತು ಕನ್ಯಾ ರಾಶಿನರು. ಇವರು ಸ್ವಲ್ಪ ಲೆಕ್ಕಾಚಾರದ ಸ್ವಭಾವದ ಮನೋಭಾವ ಉಳ್ಳವರು. ಅಷ್ಟು ಬೇಗ ಸಾಲದ ಸುಳಿಗೆ ಸಿಲುಕಲ್ಲ. ಸಿಲುಕಿದ್ರೆ ಒಂದು ನೂರಕ್ಕೆ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಪೀಪಲ್ಸ್ ಅಷ್ಟೇ ಸಿಲ್ಕೊಂಡಿರ್ತಾರೆ. ಅರ್ಥ ಆಯ್ತಾ? ಇನ್ನು ತುಲಾ ರಾಶಿನರು ಇವರು ತಕಡಿ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಆ ಒಂದು ದುಡ್ಡಿನ ವಿಚಾರಕ್ಕೆ ಈ ರೀತಿಯಲ್ಲಿ ಇರ್ತಾರೆ. ಇನ್ನು ಧನುರಾಶಿ ಪೂರ್ವಾಷಾಢ ನಕ್ಷತ್ರದವರು ಇವರು ಸಖತ್ತು ಕ್ಯಾಲ್ಕುಲೇಟಿವ್ ಪರ್ಸನ್ಸ್, ದುಡ್ಡಿರೋರ ಹತ್ರ ಮಾತ್ರ ವ್ಯವಹಾರಗಳು ಮಾಡ್ತಾರೆ. ಇವರಿಗೂ ಒಂಥರ ಆಸೆ, ಆ ಬಿಸ್ನೆಸ್ ಮಾಡೋಣ, ಈ ಬಿಸ್ನೆಸ್ ಮಾಡೋಣ, ಒಟ್ಟು ದುಡ್ಡೆಲ್ಲಿ ಬರುತ್ತೋ ಧನುರಾಶಿ ಪೂರ್ವಾಷಾಢ ನಕ್ಷತ್ರದವರು ಅಲ್ಲಿ ಸ್ಕೆಚ್ ಆಗ್ತಾನೇ ಇರ್ತಾರೆ.
ಸ್ವಲ್ಪ ಭಾಳ ಕ್ಯಾಲ್ಕುಲೇಟೆಡ್ ಮೈಂಡು, ಅದನ್ನು ಮಾಡೋಣ ಇದನ್ನು ಮಾಡೋಣ ಅಂತ ಎಲ್ಲ ಲೆಕ್ಕಾಚಾರ ಮಾಡ್ತಾರೆ. ಕೊನೇ ಮೂಮೆಂಟಿಗೆ ಇವ್ರಿಗೆ ಏನಾಗುತ್ತೋ ಏನೋ ಕೈ ತಪ್ಪೋಗ್ಬಿಡುತ್ತೆ. ಹೋಗ್ಲಿ ಬಿಡು, ಬೇಡ ಯಾಕೋ ಸುಮ್ಮನಾಗ್ಬಿಟ್ಟೆ ಅಂತಂದು ಸುಮ್ಮನಾಗ್ಬಿಡ್ತಾರೆ. ಅರ್ಥ ಆಯ್ತಾ? ಇನ್ನು ಧನುರ್ರಾಶಿ ಮೂಲಾ ನಕ್ಷತ್ರದವರು, ಆಹಾ ಹಾ ಹಾ ಅವಕಾಶವಾದಿಗಳು ಇವರು. ಧನುರ್ರಾಶಿ ಮೂಲಾ ನಕ್ಷತ್ರದವರು ಆರು ಕೊಟ್ಟರೆ ಅತ್ತೆ ಹತ್ರ, ಮೂರು ಕೊಟ್ಟರೆ ಸೊಸೆ ಹತ್ರ, ಆ ರೀತಿ ದುಡ್ಡಿನ ವಿಚಾರದಲ್ಲಿ ಲೆಕ್ಕಾಚಾರದ ಮನೋಭಾವ ಉಳ್ಳವರು. ಇನ್ನು ಮೀನರಾಶಿಯವರಿಗೆ ದುಡ್ಡಿನ ವಿಚಾರದಲ್ಲಿ ಅವರಿಗೆ ಒಂದು ಬ್ಯಾಲೆನ್ಸಿಂಗ್ ಮಾಡೋಕ್ಕಾಗಲ್ಲ. ದುಡ್ಡು ಕೊಟ್ಟರೆ ಇನ್ನೊಬ್ಬರಿಗೆ ಕೇಳಿ ಬೇಗ ಬೇಗ ಇಸ್ಕೊಳೋಣ ಅನ್ನೋ ಒಂದು ಮನೋಭಾವಗಳು ಇರೋದಿಲ್ಲ. ಇವರು ಒಂಥರ ವಿಭಿನ್ನ ಕ್ಯಾರೆಕ್ಟ್ರು ಉಳ್ಳವರು ಮೀನರಾಶಿ. ನೋಡಿ, ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್, ಅನುಭವದ ಮೇಲೆ ಇದನ್ನು ನಾನು ವಿಡಿಯೋ ಮಾಡ್ತಾ ಇರೋದು. ಸಾಕಷ್ಟು ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ನೋಡಿ ಜಾತಕಗಳು ಅನುಭವ ನಿಮ್ಮ ಮುಂದೆ ಶೇರ್ ಮಾಡ್ಕೊಂತಿರೋದು. ಅದಕ್ಕೋಸ್ಕರ ಇಲ್ಲಿ ಸ್ವಯಂಕೃತ ಅಪರಾಧ ಮಾಡ್ಕೊಂಬಿಟ್ರೆ ಯಾವ ಜ್ಯೋತಿಷಿಗಳು ಏನೂ ಮಾಡೋಕ್ಕಾಗಲ್ಲ, ಯಾವ ದೇವರು ಏನೂ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ದುಡ್ಡನ್ನ ತುಪ್ಪ ತುಪ್ಪ ಖರ್ಚು ಮಾಡ್ದಂಗೆ ಖರ್ಚು ಮಾಡಿದರೆ, ಊಟಕ್ಕೆ ತುಪ್ಪ ಎಷ್ಟು ಹಾಕಂತೀವಿ ನೋಡ್ರಿ, ಆ ರೀತಿ ಖರ್ಚು ಮಾಡಿದರೆ ಕಲಿಯುಗದಲ್ಲಿ ಬದುಕ್ತಾರೆ. ನೀರು ನೀರು ಖರ್ಚು ಮಾಡ್ದಂಗೆ ದುಡ್ಡು ಖರ್ಚು ಮಾಡಿದರೆ ಮುಂದೆ ಬೀದಿಗೆ ಬಂದು ನಿಂತ್ಕೊಬೇಕಾಗುತ್ತೆ. ಚೆನ್ನಾಗಿ ನಡಿ ಗ್ರಹ ಗ್ರಹಗತಿಗಳು ಚೆನ್ನಾಗಿ ನಡೆಯೋ ಸಂದರ್ಭದಲ್ಲಿ ಲಕ್ಷಗಟ್ಟಲೆ ಉಡಾಯಿಸ್ತಾರೆ ದುಡ್ಡನ್ನ, ಮೋಜು ಮಸ್ತಿ ಅದು ಇದು ಎಲ್ಲ ಮಾಡ್ತಾರೆ. ಆ ಫಂಕ್ಷನ್ ಈ ಫಂಕ್ಷನ್, ಆ ಕಾರು ಈ ಕಾರು, ಆ ಒಡವೆ ಈ ಎಲ್ಲ ಗ್ರ್ಯಾಂಡಾಗಿ ಮಾಡಿಬಿಡ್ತಾರೆ. ಆದರೆ ಗ್ರಾಚಾರ ಅಂದರೆ ಗ್ರಹಚಾರ ಅಂತ ನೋಡ್ರಿ, ಗ್ರಹಚಾರ ಕೆಟ್ಟೆತ್ ನಮ್ಮದು ಅಂತಾರಲ್ಲ, ಗ್ರಹಚಾರ ಅಂದರೆ ಇಲ್ಲಿ ಗ್ರಹಚಾರ ಅಂತ, ಗ್ರಹಗಳ ಒಂದು ಚಲನೆ, ಚಾರ ಚರ ಗ್ರಹಚಾರ ಕೆಟ್ಟೋಗ್ಬಿಟ್ರೆ ಬೀದಿಗೆ ಬಂದು ನಿಂತ್ಕೊಬೇಕಾಗುತ್ತೆ. ಅದಕ್ಕೆ ಕಲಿಯುಗದಲ್ಲಿ ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ನಮಸ್ಕಾರ.